ರೆವಿನ್ಯೂ ಮಿನಿಸ್ಟರ್ ಗಮನ ಇದ್ದೀನಿ ಬಿಜಾಪುರ ಜಿಲ್ಲೆ ಈಗಾಗಲೇ ಹದಿಮೂರು ತಾಲೂಕುಗಳು ಹೊಂದಿವೆ ಅಲ್ಲಿ ಹೊಸದಾಗಿ ಇಂಡಿ ಜಿಲ್ಲೆ ಆಗಲಿ ಅಂತೇಳಿ ಆ ಜ ಆ ಭಾಗದ ಜನರ ಬಹುದಿಂದ ಕೂಗಿದೆ ಸೊ ಸರ್ಕಾರ ಅದ್ರ ಬಗ್ಗೆ ಏನು ಹೇಳುತ್ತೆ ಓಕೆ ಉತ್ತರ ಇದೆ ಮಾನ್ಯ ಸಭಾಧ್ಯಕ್ಷರೇ ಅದರ ಮೇಲೆ ಮಾನ್ಯ ಏನಾದರೂ ಹೇಳೋದಿದ್ರೆ ಒಮ್ಮೆ ಉತ್ತರ ಕೊಡ್ಬೋದು ಉತ್ತರ ತಾವು ಕೊಟ್ಟಿದ್ರಿ ಬಹಳ ಅತ್ಯಂತ ಬುದ್ಧಿವಂತಿಕೆ ಉತ್ತರ ಅದ ಅದ್ರ ಬಗ್ಗೆ ನಿರ್ಣಯ ಮತ್ತೆ ಕೃಷ್ಣ ಅವರೇ ಆದ್ರ ಒಂದು ರಾಜಸ್ಥಾನದಂತ ಒಂದು ರಾಜ್ಯ ಐವತ್ತು ಐವತ್ತೊಂದು ಜಿಲ್ಲೆಗಳನ್ನು ಹೊಂದಿದೆ ಆದ್ರೆ ಕರ್ನಾಟಕ ಐವತ್ತು ಮೂವತ್ತೊಂದು ಇಟ್ಕೊಳ್ಕಿತ್ತು ಐವತ್ತು ಜಿಲ್ಲೆಗಳನ್ನು ಹೆಚ್ಚಿಗೆ ಬರೀ ನಮ್ದು ಒಂದೇ ಅಂತ ನಾನು ಜಿಲ್ಲೆಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಬಂದಾಗ ಫಸ್ಟ್ ಬೆಳಗಾವ್ ಪ್ರಯಾರಿಟಿ ಮಾಡಬೇಕಾಗ್ತದೆ ಅಂತ ಅನೇಕ ಜಿಲ್ಲೆಗಳನ್ನು ನಾವು ಮಾಡಿದ್ರೆ ಅಂದ್ರೆ ಆಡಳಿತ ದೃಷ್ಟಿಯಿಂದ ಬಹಳ ಅನುಕೂಲ ಆಗ್ತದೆ ಇವತ್ತು ಉದಾಹರಣೆಗೆ ಅವಿಭಾಜ್ಯ ಧಾರವಾಡ ಮೂರು ಜಿಲ್ಲೆಗಳನ್ನಾಗಿ ಪರಿವರ್ತನೆ ಮಾಡಿದ್ರಿ ನೀವು ಹಾವೇರಿ ಗದಗ್ ಧಾರವಾಡ ಸೊ ಆ ರೀತಿ ನಮ್ಮಲ್ಲಿ ಅನುಕೂಲ ಮಾಡಿಕೊಟ್ರಿ ಅಂದ್ರೆ ನಮ್ಮ ಭಾಗದ ಜನ ರಾಜ್ಯದ ಗಡಿ ಭಾಗದಲ್ಲಿ ಕ್ರೈಮ್ ಆಕ್ಟಿವಿಟೀಸ್ ಮ್ಯಾಕ್ಸಿಮಮ್ ನಡೀತದೆ ಸೊ ನಮ್ಮದು ಬ್ರಿಟಿಷರ್ ಕಾಲದಾಗ ರೆವಿನ್ಯೂ ಟ್ರೀಟ್ ಆದೈತೆ ಆಮೇಲೆ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ನಾವು ಕ್ರಿಯೇಟ್ ಮಾಡಿದೀವಿ ಇವತ್ತಿಗೂ ಸಹಿತ ಎಲ್ಲಿ ಕೆಲವು ಕಡೆ ಡಿ ಸಿ ಆಫೀಸ್ ಚೆನ್ನಾಗಿಲ್ಲ ಅಲ್ಲಿ ನಮ್ಮ ಇಂಡಿಗೆ ಬಂದು ನೋಡಿದ್ರೆ ಅಂದ್ರೆ ಒಂದು ಡಿ ಸಿ ಆಫೀಸ್ ಇರಬೇಕು ಆ ರೀತಿ ನಾವು ಇವತ್ತು ಅಸಿಸ್ಟೆಂಟ್ ಕಮಿಷನರ್ ಕಂದಾಯ ಭವನ ನಿರ್ಮಾಣ ಮಾಡಿದ್ವಿ ಒಂದು ರಾಜ್ಯ ಮಟ್ಟದ ನಿಂಬೆ ಅಭಿವೃದ್ಧಿ ಮಂಡಳಿ ಇದೆ ರೈಲ್ವೆ ಟ್ರ್ಯಾಕ್ ಇದೆ ಬ್ರಾಡ್ಗೇಜ್ ಇದೆ ಆಮೇಲೆ ನ್ಯಾಷನಲ್ ಹೈವೇಸ್ ಅದಾವ ಸೊ ದೊಳಗೆ ಇಲ್ಲಿಗೆಲ್ಲ ಆಕ್ಟಿವಿಟೀಸ್ ನಡಿತಾವೆ ನಮ್ಮಲ್ಲಿ ಸೊ ಅಲ್ಲಿ ಒಂದು ಜಿಲ್ಲೆ ಇತ್ತು ಅಂದ್ರೆ ಅನೇಕ ರೀತಿಯಿಂದ ಅನುಕೂಲಗಳಾಗ್ತವೆ ಆ ಭಾಗ ಇನ್ ಡಿ ಭಾಗ ನಿಮ್ಗೆ ಹೇಳ್ತೀವಿ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಇಂದ ವಂಚಿತರ ಇದೀವಿ ನಾವು ಇವತ್ತು ನಮ್ಮ ಪಕ್ಕಕ್ಕೆ ಅಫಜಲ್ಪುರ್ ಆಳಂದ್ ಏನೇನು ಬೆನಿಫಿಟ್ ಸಿಗತೆ ಜೀವರಿಗೆ ಸಿಗೋದಿಲ್ಲ ಸೊ ನನ್ನ ಕಳ್ಕಳಿ ವಿನಂತಿ ಅತ್ಯಂತ ಹಿಂದುಳಿದ ಪ್ರದೇಶಕ್ಕೆ ತಾವು ಇಂಥದ್ದು ಅವಕಾಶ ಮಾಡಿ ಕೊಟ್ಟಿದ್ದೆ ಆ ಭಾಗದ ಜನ ಈ ಸರ್ಕಾರದ ಬಗ್ಗೆ ಬಹಳ ವಿಶೇಷವಾಗಿ ಜಿಲ್ಲೆಗಳನ್ನು ರಚನೆ ಮಾಡ್ತದೆ ಅನೇಕ ಸಮಸ್ಯೆಗಳು ಇರ್ತಿರ್ತಾವೆ ಬಟ್ ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ತಾವು ಮಾಡುವಂತ ಸಂದರ್ಭ ಇವತ್ತೇ ಅಂತ ನಾನು ಹೇಳಂಗಿಲ್ಲ ತಾವೆಂದು ನಿರ್ಣಯ ಮಾಡ್ತಾ ಇರ್ತೀರಿ ನಮ್ಮನ್ನು ಅವಾಗ ಪರಿಗಣಿಸಿರಿ ಅಂತ ಹೇಳಿ ನಾನು ಕಳ್ಕಳಿ ಪ್ರಾರ್ಥನೆ ಓಕೆ ಮಾನ್ಯ ಅಧ್ಯಕ್ಷರೇ ಮಾನ್ಯ ಶಾಸಕರು ಬಹಳ ಸಮಚಿತ್ತದಿಂದ ಭಾಳ ಆಲೋಚನೆ ಮಾಡಿ ಅವರು ಬಹಳ ತೂಕವಾಗಿಯೂ ಕೂಡ ಒತ್ತಾಯವನ್ನು ಮಾಡಿದ್ದಾರೆ ಅವರು ಹೇಳಿರೋದು ಇಷ್ಟೇ ನಾನು ನಾನು ಹೇಳೋದನ್ನ ಅವರೇ ಹೇಳಿದ್ದಾರೆ ಬಹುಶಃ ಇವತ್ತಲ್ಲ ಕನಿಷ್ಠ ನೀವು ಮಾಡುವಾಗ ಈ ವಿಷಯ ಸರ್ಕಾರದ ಮುಂದೆ ಬಂದಾಗ ಮಾಡಿ ಅಂತ ಹೇಳಿದ್ದಾರೆ ಖಂಡಿತವಾಗಿ ಅದಕ್ಕೆ ನಾವು ನಾನು ಅವ್ರಿಗೇನು ಅದಕ್ಕೆ ಎದುರು ಉತ್ತರ ಕೊಡಲಿಕ್ಕೆ ಆಗೋದಿಲ್ಲ ಈಗ ಸದ್ಯಕ್ಕಂತೂ ಹೊಸ ಜಿಲ್ಲೆಗಳು ರಚನೆ ಮಾಡುವಂಥ ವಿಚಾರ ಸರ್ಕಾರದ ಹಂತದಲ್ಲಿ ಇಲ್ಲ ಸಭಾಧ್ಯಕ್ಷರೇ ಒಂದೆರಡು ಕಡೆ ಈ ರೀತಿ ವಿಷಯ ಇದೆ ಬೇಡಿಕೆನೂ ಇದೆ ಒಂದೆರಡು ಕಡೆ ರಾಜ್ಯದಲ್ಲಿ ಆದರೆ ಕೇಂದ್ರ ಸರ್ಕಾರನೂ ಸಹ ಈ ದೇಶದಲ್ಲಿ ಸೆನ್ಸಸ್ ಆರಂಭ ಆಗುವ ಹಂತದಲ್ಲಿ ಹೊಸದಾದಂಥ ಕಂದಾಯ ವಿಭಾಗಗಳನ್ನ ರಚನೆ ಮಾಡಬಾರ್ದು ಅನ್ನುವಂತ ಒಂದು ಸೂಚನೆ ಕೂಡ ಇದೆ ಸೊ ಹಾಗಂತೇಳಿ ಮಾಡಬಾರ್ದು ಶಾಶ್ವತವಾಗಿ ಅಂತಲ್ಲ ಸೆನ್ಸಸ್ ಸಂದರ್ಭದಲ್ಲಿ ಸೆನ್ಸಸ್ ನ ಹೊಸ್ತಿಲಿನಲ್ಲಿ ಮಾಡಬಾರ್ದು ಅಂತ ಹೇಳ್ತಾರೆ ಸೊ ಅದನ್ನು ಕೂಡ ಇಟ್ಕೊಂಡು ಅದು ಜಸ್ಟ್ ಅವ್ರ ಮಾಹಿತಿ ಹೇಳ್ತಾ ಇದ್ದೇನೆ ಅಷ್ಟೇ ಆದ್ರೆ ಖಂಡಿತವಾಗಿ ಅವರು ಹಾಗೆ ರಾಜ್ಯ ಸರ್ಕಾರ ಹೊಸ ತಾಲೂಕಾಗಲಿ ಜಿಲ್ಲೆಯನ್ನಾಗಲಿ ಮಾಡುವಂತ ಸಂದರ್ಭದಲ್ಲಿ ಅವರು ಇಟ್ಟಿರುವಂತ ಬೇಡಿಕೆಯನ್ನ ಗಂಭೀರವಾಗಿ ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಮಾಡಿ ಅದು ನನ್ನ ವೈಯಕ್ತಿಕ ತೀರ್ಮಾನ ಏನಾಗೋದಿಲ್ಲ ಇಡೀ ಕ್ಯಾಬಿನೆಟ್ ನ ಡಿಸಿಷನ್ ಆಗತ್ತೆ ಆದ್ರೂ ಕೂಡ ಅವರು ಹೇಳಿರುವಂತ ವಿಚಾರವನ್ನ ಖಂಡಿತವಾಗಿ ನಾವು ಬಹಳ ಗಂಭೀರವಾಗಿ ಪರಿಶೀಲನೆ ಮಾಡ್ತೇವೆ ಸಭಾಧ್ಯಕ್ಷರ ಈಗಲ್ಲ ಮಾಡುವಂತ ಸಂದರ್ಭದಲ್ಲಿ ಮಾಡ್ತೇವೆ ಅನ್ನೋದನ್ನ ಅವ್ರ ಗಮನಕ್ಕೆ ತರಲಿಕ್ಕೆ ಬಯಸ್ತೇವೆ ಓಕೆ प्रकाश के कोलीवाड